ಕಾಗೆಗಳು ಒಂಟಿ, ಒಂಟಿ ಕಾಗೆಗಳು ಕೋಟಿ ಕೋಟಿ. ಬಲೂನುಗಳು ಹಾರುವುದು ಅದರ ಬಣ್ಣದಿಂದಲ್ಲ, ತನ್ನೊಳಗೆ ತುಂಬಿರುವ ಶಕ್ತಿಯಿಂದ. ನಂಬಿದ ನಂಬಿಕೆ, ಇಟ್ಟ ಗುರಿ, ನಟ್ಟ ನಡೆ. ನೀನು ಒಂಟಿಯಾಗಿದ್ದರೂ ಚಲಿಸುತ್ತಲೇ ಇರು. ಏಕ್ಲ ಚಲೋರೆ, ಏಕ್ಲ ಚಲೋರೆ, ಏಕ್ಲ ಚಲೋರೆ. ಏಕೆಂದರೆ ಕಾಗೆಗಳು ಒಂಟಿ, ಆದರೆ ಒಂಟಿ ಕಾಗೆಗಳು ಕೋಟಿ ಕೋಟಿ. ಅಮ್ಮ, ಅಮ್ಮ, ನನಗೆ ನಿದ್ದೆನೆ ಬರ್ತಿಲ್ಲ, ಯಾವ್ದಾದ್ರೂ ಒಂದ್ ಕತೆ ಹೇಳಮ್ಮ. ನೀನ್ ನಿದ್ದೆ ಮಾಡೋದಕ್ಕೆ ನಾನ್ ಕತೆ ಹೇಳ್ಬೇಕಾ? ಸರಿ, ಯಾವ ಕತೆ ಹೇಳಿ ಕಂದ? ಅಮ್ಮ, ಅಮ್ಮ, ಫೇರಿ ಕತೆ ಹೇಳಮ್ಮ. ಹಾ, ಫೇರಿ ಕತೆನಾ? ಸರಿ, ಹಾಗಿದ್ರೆ ಕೇಳು. ಒಂದೂರಲ್ಲಿ ಇತ್ತೊಂದು ಕಾಗೆ, ಇತ್ತೊಂದು ಕಾಗೆ. ಅದು ಪ್ರತಿದಿನವೂ ಎದ್ದು ತನ್ನ ಮಗುವಿಗೆ ಉಣಿಸಿ ಶಾಲೆಯತ್ತ ಕಳಿಸಿ, ಹಾರುವುದು ಮನೆ ಮನೆಗೆ, ಅಲ್ಲಿ ಗುಡಿಸಿ ಒರೆಸಿ, ಮತ್ತೆ ಹಾರುವುದು ಮನೆಗೆ, ಮತ್ತೆ ಮಗುವಿಗೊಂದಷ್ಟು ತಿನಿಸಿ, ಬರೆಸಿ, ಬಡಿಸಿ, ಉಣಿಸಿ, ಮಲಗಿಸಿ ಕಾಯುತ್ತಾ ಕೂರುವುದು, ಕಾಯುತ್ತಾ ಕೂರುವುದು. ಆಗಾಗ ನೋಡುವುದು ಗೋಡೆಯ ಕಡೆಗೆ ಗಡಿಯಾರವನ್ನು. ಕಾಯುತ್ತಾ ಕೂರುವುದು ತೂರಾಡಿ ಬರುವ ತನ್ನವನನ್ನು. ಕಾಯುತ್ತಾ ಕೂರುವುದು ತೂರಾಡಿ ಬರುವ ತನ್ನವನನ್ನು. ಕಾಯುತ್ತಾ ಕೂರುವುದು ತೂರಾಡಿ ಬರುವ ತನ್ನವನನ್ನು. ಕಣ್ಣೀರಲ್ಲಿ ಸ್ನಾನ ಮಾಡಿದರೂ ಕಾಗೆಯ ಕಪ್ಪು ಹೋಗಲೇ ಇಲ್ಲ. ಕೂಡಿಟ್ಟ ಕಾಸಿಗಿಂತ ಬಾಸುಂಡೆ ಬಲೆಯೇ ಹೆಚ್ಚಾಯಿತಲ್ಲ, ಬಾಸುಂಡೆ ಬಲೆಯೇ ಹೆಚ್ಚಾಯಿತಲ್ಲ. ಕಾಯುತ್ತಾ ಕೂರುವುದು ತೂರಾಡಿ ಬರುವ ತನ್ನವನನ್ನು. ಕಾಯುತ್ತಾ ಕೂರುವುದು ತೂರಾಡಿ ಬರುವ ತನ್ನವನನ್ನು. ಕಾಗೆ ಒಂಟಿ, ಕಾಗೆಯು ಒಂಟಿ, ಕಾಗೆ ಒಂಟಿ, ಒಂಟಿ ಕಾಗೆಗಳು ಕೋಟಿ ಕೋಟಿ. ಕಾಗೆ ಒಂಟಿ, ಕಾಗೆಯು ಒಂಟಿ, ಕಾಗೆ ಒಂಟಿ, ಒಂಟಿ ಕಾಗೆಗಳು ಕೋಟಿ ಕೋಟಿ. ಸಾಕು, ಸಾಕಿನ್ನು. ಹೊರಟಿತು ಕಾಗೆ ತನ್ನ ಕನಸಿನ ಊರಿನ ಕಡೆಗೆ. ತೊರೆಯಿತು ಮನೆಯನ್ನು, ಹೊರಟಿತು ಕನಸಿನ ಊರಿನ ಕಡೆಗೆ. ನಡೆಯಿತು ಕನಸಿನ ಊರಿನ ಕಡೆಗೆ. ಕೇಳಿತು ತನ್ನವರನ್ನು, ಕೊಂಚ ಹಸಿವು ಬಾಯಾರಾಗಿದೆ, ಕೊಂಚ ನೀರನ್ನು ನೀಡುವಿರೇನು, ಕೊಂಚ ನೀರನ್ನು ನೀಡುವಿರೇನು? ಕನಸಿನ ಹಾದಿಗೆ ಹೊರಟಿರುವೆ, ಕನಸಿನ ಹಾದಿಗೆ ಹೊರಟಿರುವೆ, ನನಗೂ ಕೊಂಚ ನೀರನ್ನು ನೀಡುವಿರೇನು? ಅಬ್ಬಬ್ಬಬ್ಬ! ಈ ಕಾಗೆಗೆ ಕೊಂಚ ಅರಿವೇ ಇಲ್ಲ, ಮನೆಗಳ ಜವಾಬ್ದಾರಿ ಇಲ್ಲ, ಸಂಸಾರವಂತೂ ಬೇಕೇ ಇಲ್ಲ. ಈ ಕಾಗೆಯ ಗುಣವು ಕೆಟ್ಟಿದೆಯಲ್ಲ, ಕಾಗೆಯ ಗುಣವು ಕೆಟ್ಟಿದೆಯಲ್ಲ. ಆಹಾ, ಈ ಕಾಗೆಯು ಕೆಟ್ಟಿದೆಯಲ್ಲ. ಈ ಕಾಗೆಯು ಶಾಲೆಗೆ ಹೋಗಿಲ್ಲ, ಓದಲು ಬರೆಯಲು ಕಲಿತಿಲ್ಲ. ಎಲ್ಲಿಂದ ಬಂತೋ ಅಲ್ಲಿಗೆ ಹೋಗಲಿ. ದೂರ ಅಟ್ಟಿ ಈ ಅನಿಷ್ಟವನ್ನು, ದೂರ ಅಟ್ಟಿ ಈ ಅನಿಷ್ಟವನ್ನು. ಕಾಗೆ ಒಂಟಿ, ಕಾಗೆಯು ಒಂಟಿ, ಕಾಗೆ ಒಂಟಿ, ಒಂಟಿ ಕಾಗೆಗಳು ಕೋಟಿ ಕೋಟಿ. ತನ್ನವರೆಲ್ಲ ತೂರಿದ ಕಲ್ಲನು, ಎಲ್ಲರೂ ತೂರಿದರು ಕಲ್ಲನು, ಎಲ್ಲರೂ ತೂರಿದರು ಕಲ್ಲನು. ನಡೆಯಿತು ಕಾಗೆ ಕನಸಿನ ಊರಿನ ಕಡೆಗೆ. ಕಂಡಿತು ಕೊಡವು, ಅದರಲ್ಲಿ ನೀರು ತಳದಲ್ಲಿದೆ. ಹೆಕ್ಕಿತು ಕಲ್ಲನು. ತನ್ನವರೆಲ್ಲ ತೂರಿದ ಕಲ್ಲನ್ನು ಹೆಕ್ಕಿತು ಕಾಗೆ. ಹಾಕಿತು ಕೊಡದ ನೀರಿಗೆ, ಹಾಕಿತು ಕೊಡದ ನೀರಿಗೆ, ಹೊರಟಿತು ತನ್ನ ಕನಸಿನ ಊರಿಗೆ, ಹೊರಟಿತು ಕನಸಿನ ಊರಿಗೆ. ಈ ಕತೆ ಕೇಳಿ ಕಂದ ನಿದ್ದೆ ಬರ್ದಿದ್ರೆ I am very sorry. ನೋಡು, ಈ ಜಗತ್ತಲ್ಲಿ ಇರುವುದು ಬರೀ ಕಾಗೆ. There is no fairy, there is no fairy, and this is the moral of the story. ಕಾಗೆಯು ಒಂಟಿ, ಕಾಗೆಯು ಒಂಟಿ ಕಾಗೆ ಒಂಟಿ ಒಂಟಿ ಕಾಗೆಗಳು ಕೋಟಿ ಕೋಟಿ. ಕಾಗೆ ಒಂಟಿ ಕಾಗೆಯು ಒಂಟಿ ಕಾಗೆ ಒಂಟಿ ಒಂಟಿ ಕಾಗೆಗಳು ಕೋಟಿ ಕೋಟಿ.